ಹಾಯ್ ಎಲ್ಲರಿಗೂ ದೇವಿ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ನೋಡಿ, ನಾನು ಹೆಸರುಬೇಳೆ ದೋಸೆ ಮಾಡ್ತಾಯಿದ್ದೀನಿ. ಹೆಸರುಬೇಳೆ ದೋಸೆ ಅಂದರೆ ಸ್ವಲ್ಪ ನಾನು ಉದ್ದಿನಬೇಳೆ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಮಾಮೂಲಿ ಅಕ್ಕಿ ಉದ್ದಿನಬೇಳೆ ಹೇಗೆ ನೆನೆಸಿರ್ತೀವೋ ಅದೇ ಥರನೇ ನಾನು ಹೆಸರುಬೇಳೆ ಆಮೇಲೆ ಉದ್ದಿನಬೇಳೆ ಎರಡೂ ನೆನೆಸಿದ್ದೀನಿ. ಹೆಸರುಬೇಳೆ ಉದ್ದಿನಬೇಳೆ ಅಷ್ಟೇ ನೆನೆಸಿದ್ದು. ದೋಸೆ ಹಿಟ್ಟು ಥರ ಮಾಡ್ಕೊಂಬಿಡಿ. ರಾ ನೈಟೆಲ್ಲ ನೆನೆಸಿ ಮಾರ್ನಿಂಗ್ ಈ ಥರ ರೆಡಿ ಮಾಡ್ಕೊಂಡಿರಿ. ನೋಡಿ, ಈ ಥರ ಉಬ್ಬು ಬಂದಿರುತ್ತೆ ಹಿಟ್ಟು. ದೋಸೆ ಹಿಟ್ಟು ಹೇಗೆ ಬರುತ್ತೋ ಅದೇ ರೀತಿಯೇ ಕಾಣಿಸ್ತಾ ಇದೆ ನೋಡಿ. ನಾನು ಇದಕ್ಕೆ ಒಂದು ನಾಲ್ಕು ಸ್ಪೂನ್ ರವೆ ಹಾಕ್ತಾಯಿದ್ದೀನಿ ನೋಡಿ, ಚಿರೋಟಿ ರವೆ. ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಇವಾಗ ಸ್ವಲ್ಪ ನಾನು ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ ಉಪ್ಪು. ಆಮೇಲೆ ಒಂದು ಅರ್ಧ ಸ್ಪೂನ್ ನಾನು ಸೋಡಾ ಮಿಕ್ಸ್ ಮಾಡ್ತಾಯಿದ್ದೀನಿ, ಅಡುಗೆ ಸೋಡಾ. ನೋಡಿ, ಇವಾಗ ಚೆನ್ನಾಗಿ ಕಲಿಸ್ಕೊಳ್ಳಿ ಹಿಟ್ಟನ್ನು. ತುಂಬ ರುಚಿಯಾಗಿರುತ್ತೆ ಹೆಸರುಬೇಳೆ ದೋಸೆ, ಹೆಲ್ತಿ ಫುಡ್ಡು ಕೂಡ ಹಾಗೆ. ನೋಡಿ, ಈ ಥರ ದೋಸೆ ಹಿಟ್ಟು ಯಾವ ಥರ ಮಾಡ್ಕೊತೀವೋ ಅದೇ ಥರನೇ ರೆಡಿ ಮಾಡ್ಕೋಬೇಕು. ನೋಡಿ, ತುಂಬ ತೆಳು ಬೇಡ, ತುಂಬ ಗಟ್ಟಿ ಬೇಡ, ಇಷ್ಟ ಆದರೆ ಸಾಕು. ನೋಡಿ, ಇವಾಗ ಒಲೆ ಮೇಲೆ ನಾನು ಹಂಚಿಟ್ಟಿದ್ದೀನಿ, ತವೆ ಕಾಯ್ತಾ ಇದೆ ನೋಡಿ. ಇವಾಗ ನಾನಿವಾಗ ದೋಸೆ ಹಾಕ್ತಾ ಇದ್ದೀನಿ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಹೆಸರುಬೇಳೆ ದೋಸೆ. ನೋಡಿ, ಮೇಲೆ ಒಂದು ಸ್ವಲ್ಪ ತುಪ್ಪ ಆದರೂ ಹಾಕ್ಕೊಳ್ಳಿ, ನೀವು ಎಣ್ಣೆ ಆದರೂ ಬೇಕಾದರೆ ಹಾಕ್ಕೊಳ್ಳಿ. ಒಂದು ಸೈಡ್ ಸುಟ್ಟಿದೆ ನೋಡಿ, ನಾನು ತಿರುಗಿಸಿ ಹಾಕಿದ್ದೀನಿ. ಇನ್ನೊಂದು ಸೈಡ್ ಕೂಡ ಸುಡ್ತಾ ಇದೆ ನೋಡಿ. ಕೆಂಪು ಕೂಡ ಬಂದಿದೆ, ತುಂಬ ಕಲರ್ ಕೂಡ ತುಂಬ ಚೆನ್ನಾಗಿ ಅನಿಸ್ತಾ ಇದೆ.
ನೋಡಿ, ಹೆಸರುಬೇಳೆ ದೋಸೆ ಹೇಗಾಗಿದೆ ಅಂತ. ಚಟ್ನಿ ನೀವು ಯಾವ ಥರ ಚಟ್ನಿ ಬೇಕಾದರೂ ಅದರಲ್ಲಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಇನ್ನೊಂದು ದೋಸೆ ಮಾಡ್ತಾಯಿದ್ದೀನಿ ನೋಡಿ. ದಪ್ಪ ಕೂಡ ಮಾಡ್ಕೋಬೋದು, ತೆಳುಗೆ ಬೇಕಾದರೂ ಮಾಡ್ಕೋಬೋದು. ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ, ಈ ದೋಸೆ ಕೂಡ ರೆಡಿಯಾಗಿದೆ. ಇದು ಕೂಡ ತುಂಬ ಚೆನ್ನಾಗಿ ಸುಟ್ಟಿದೆ. ನೋಡಿ, ಹೆಸರುಬೇಳೆ ದೋಸೆ ಹೇಗಾಗಿದೆ ಅಂತ ನೀವು ಕೂಡ ಒಂದು.